ನಮಸ್ಕಾರ, ನನ್ನ ಹೆಸರು ವೇಣುಗೋಪಾಲ್ ಅಂತ. ಯಶವಂತಪುರ ಕ್ಷೇತ್ರದ ಹೇರೋಹಳ್ಳಿ ವಾರ್ಡ್ನ ಒಬ್ಬ ಸಾಮಾನ್ಯ ಜನಸೇವಕ. ಇವತ್ತು BBMP ಅವರು ಫುಟ್ಪಾತ್ ತೆರವು ಕಾರ್ಯಕ್ರಮವನ್ನು ಭಾಳ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಭಾಳ ಸಂತೋಷ ಆಯಿತು. ಮುಂದಿನ ದಿನಗಳಲ್ಲಿ ಕೂಡ ಈ BBMP ಅಧಿಕಾರಿಗಳು ಫುಟ್ಪಾತ್ ತೆರವನ್ನ ಈ ಥರ ಅಚ್ಚುಕಟ್ಟಾಗಿ ಮಾಡಿದ್ರೆ ಜನಗಳು ಓಡಾಡೋಕ್ಕೆ ಚೆನ್ನಾಗಿರುತ್ತೆ. ಹಾಗೂ ಮುಂದೆ ರಸ್ತೆ ಅನಾಹುತಗಳು ತಪ್ಪುತ್ತೆ. ಯಾಕಂದರೆ ಜನಗಳು ಫುಟ್ಪಾತಲ್ಲಿ ಓಡಾಡೋದ್ರಿಂದ ವಾಹನಗಳ ಸಂಚಾರ ದಟ್ಟಣೆ ಹೆಚ್ಚಾಗಿರುತ್ತೆ. ಅದರ ಹೋಗ್ತಾ ಅಪಘಾತಗಳಾಗೋ ಸಂಭವಗಳು ಜಾಸ್ತಿ ಇರುತ್ತೆ. BBMP ಅಧಿಕಾರಿಗಳು ಮುಂದೆ ಕೂಡ ಇದೇ ಥರ ಫುಟ್ಪಾತ್ ತೆರವು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಬೆಂಗಳೂರ ಎಲ್ಲ ಭಾಗದಲ್ಲೂ ಮಾಡಿ ಬೆಂಗಳೂರಿನ ಸುಂದರ ನಗರವಾಗಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇವತ್ತು ಎಲ್ಲಿ ಕಾರ್ಯಾಚರಣೆ ಮಾಡಿದ್ದು ಸರ್ ಇಲ್ಲಿ?
ಇವತ್ತು ಹೇರೋಹಳ್ಳಿ ವಾರ್ಡ್ನ ಈಸ್ಟ್ ವೆಸ್ಟ್ ಮುಖ್ಯ ರಸ್ತೆಯಲ್ಲಿ ಮಾಡಿದ್ದಾರೆ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಯಾರಿಗೂ ಒಬ್ಬರು ಹೆಚ್ಚು ಒಬ್ಬರು ಕಮ್ಮಿ ಅಂತ ಏನು ಮಾಡಿಲ್ಲ. ಎಲ್ಲರದೂ ಏನೇನಿತ್ತು ಅದೆಲ್ಲ ತೆರವುಗೊಳಿಸಿದ್ದಾರೆ. ಹೆಚ್ಚಿರೋ ಭಾಗಗಳನ್ನೆಲ್ಲ ತೆರವುಗೊಳಿಸಿದ್ದಾರೆ.
ಅಂದರೆ ಯಾವ ಥರ, ಎಷ್ಟು ಡಿಸ್ಟೆನ್ಸಲ್ಲಿ ತೆರವುಗೊಳಿಸಿದ್ದು ಅದನ್ನ ಯಾವ ಥರ ಅಂತ?
ಅರ್ಧ ಅಡಿ ಇದ್ರೂ ಬಿಟ್ಟಿಲ್ಲ. ಏನು BBMP ಜಾಗ ಇದೆ, ಆ ಜಾಗ ಅರ್ಧ ಅಡಿ ಇದ್ರೂ ಬಿಟ್ಟಿಲ್ಲ, ಹೊಡೆದಿದ್ದಾರೆ. ಅಧಿಕಾರಿಗಳು ಅಚ್ಚುಕಟ್ಟಾಗಿ ಈ ಕಾರ್ಯಾಚರಣೆನ ತುಂಬ ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಹಿಂಗೆ ಮುಂದೆ ಕೂಡ ಚೆನ್ನಾಗಿ ಮಾಡಬೇಕು ಅಂತ ನಾನು ಅವ್ರ ಹತ್ರ ಕೇಳ್ಕೊತಾ ಇದ್ದೀನಿ. ನಿಮ್ಮ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ಅವ್ರಿಗೊಂದು ಮನವಿ ಮಾಡ್ತಾ ಇದ್ದೀನಿ.